ಬಾರ್ಲಿ ತಿರುಗಿ ತಿರುಗಿ ಸಾಕಾತು. ಅಂದ್ರೆ ಒಬ್ಬರನ್ನ ಆಪರೇಷನ್ ಮಾಡ್ಬೇಕು ಅಂತ ಅಂತಾರ. ನಮ್ಮ ನೋಡ್ಕೊಳ್ಳೆ ಮದುವೆ ಆದಾರ ಮದುವೆ ಆಗ್ಲಾರ್ದಾರ ಮುಖ ತಿರ್ಕೊಂಡು ಹೋಗ್ತಾರ್ರಿ. ಇರ್ತಾರೆ ಇಲ್ಲಿ ಯಾರೋ ಬಂದಂಗಾತ, ಇವ್ರು ನಡೆದ ಇವತ್ತು ಮಾಡಿಸ್ಬಿಟ್ರೆ ಆಯ್ತು.
ಹಗಲು ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಹೆಸರು ಬಿತ್ತು, ಕುಟ್ಟಿ ಕುಟ್ಟಿ ಮೆತ್ತಗಾತಿ ಜೀವ, ಏನು ಉಳಿಯಲಿಲ್ಲ ದೇಹದಾಗ ಕಾವ. ಏನ್ರ ಆರ್ಯದಾಗ ಉರ್ದು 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 ನಡುವೆ ಇಲ್ದಂಗ ಆಗ್ಬಿಟ್ಟಿದ್ರೆ. ಮೊನ್ನೆ ಆಯುರ್ವೇದಿಕ್ ಡಾಕ್ಟರ್ ಬಂದಿದ್ರು, ಹೋಗಿ ಎಣ್ಣೆ ಹಾಕಿ ನಿಲ್ಲಿಸ್ಕೊಂಡ ಒಂದೆಡೆ ಗಟ್ಟ ಗಟ್ಟಾಯ್ತು ನೋಡ್ರಿ. ಇಲ್ಲಿ ಯಾರೋ ನಿಂತಾರ ಮಾತಾಡ್ಸಿದ್ರ, ಯಾರೇ ನೀವು ಏನ ದರಂಗ್ ನಿಂತು ವಿಚಾರ ಮಾಡಕತ್ತೀರಲ್ಲ,
ನಾವು ಯಾರು ಆಗ್ಲಿ, ನೀವ್ಯಾರು, ನಿಮ್ ಹೆಸರೇನು, ನಿಮಗ್ ಮದುವೆ ಆಗೈತಿಲ್ಲ ಅಷ್ಟಾದ್ರೆ ಸಾಕು.
ಏ ಬೇಸ್ ಚಲೋ ಆಯ್ತು ನೋಡ್ರಿ. ನಮ್ ನಡುವು ಬೇರೆ ಗಟ್ಟಿ ಆಗತ್ತ, ಇವ್ರು ಬೇರೆ ಮದುವೆ ಸುದ್ದಿ ಮಾತಾಡಕತ್ತಾರ, ಇವ್ರೇನ್ ಕನ್ಯಾ ವಿಚಾರಕರು ಅಂತ ಕಾಣ್ತೈತಿ. ಒಂದ್ ಮಾತ್ ಕೇಳ್ಬಿಟ್ರ ಆಯ್ತು ನೋಡ್ರಿ ಯಜಮಾನ್ರೆ, ನನ್ನ ಹೆಸರು ಚಂದ್ರಯ್ಯ ಅಂತ, ಪ್ರೇಮ ವಿಲಾಸ ಹೋಟ್ಲು ಮಾಲೀಕ ನಾನು.
ಆ ಇನ್ನು ಈಗ ಪ್ರೇಮ ಮಾಡಕ್ ಶುರು ಮಾಡಿ ಏನ? ಅಂದ್ರ ನಿನಗಿನ್ನ ಮದುವೆ ಆಗಿಲ್ಲ ಅಂದಂಗಾತು.
ಎಲ್ಲ ಕ್ಯೂ ನನ್ ಮಗ ಕಂಡು ಬಿದ್ದಾನ್ರಿ ನನಗೆ. ಅಲ್ಲ, ನಾನ್ ನೋಡಿದ್ರ ಮದುವೆ ಮಾಡ್ಕೋಬೇಕಂದ್ರ ಈ ದಿನ ಪ್ರೇಮ ಅಂತ ಶುರು ಹಚ್ಕೋಣ, ಮದುವೆ ಆಗೇ ಬಿಟ್ಟಿತ್ ನಂದು ಅವಲ್ಲ. ಎಲ್ಲದಕ್ಕೆ ಸೆಟಪ್ ರೆಡಿ ಮಾಡ್ಕೊಂಡಿದ್ದೆ. ರೇ ಯಜಮಾನ್ರ, ಪ್ರೇಮ ವಿಲಾಸ ಹೋಟ್ಲು ಮಾಲೀಕರು
ಓಹೋ, ಹೋಟೆಲ್ ಮಾಲೀಕರ? ಮತ್ತೆ ಮದುವೆ
ಆಗಿತ್ರಿ. ಮೂರ್ ವರ್ಷ ಆದ್ರೂ ಮಕ್ಳಾಗ್ಲಿಲ್ಲ. ಅದಕ್ಕ ಹೇಳ್ತೀನ ಡೈವರ್ಸ್ ಮಾಡಿ ತವ್ರ ಮನೆಗೆ ತಪ್ಪಿಟ್ಟೇನ್ರಿ.
ಮತ್ತೆ ತವ್ರ ಮನೆಗೆ ಆಗ್ಯಾವೇನು?
ಏ ಇಲ್ಲ, ತಲೆ ಕಟ್ ಮಾಡ್ಸಿದ್ದ ಅವರೇ ಅಲ್ಲ, ನಾನೇ ಇಲ್ಲ. ಅವ್ ಹೆಂಗಂತಾರಲ್ಲ ತಮ್ಮ ಮಕ್ಳ.
ಓಹೋ, ನಂದ ತಪ್ಪತ್ ಬಿಡ್ರಿ. ಮತ್ತೆ ಈಗ ಮಾಡ್ಸ್ಕೋಬೇಕಂತ ಮಾಡ್ರಿ ಏನ್ರಿ?
ಏ ನೀವು ಕನ್ಯಾ ತೋರ್ಸಿದ್ರ ಈ ಸೆಟಪ್ ತೆಗೆದು ಗೆಟಪ್ನಾಗ ರೆಡಿ ಬಂದ್ಬಿಡ್ತೀನಿ.
ನೋಡ್ರಿ ಮತ್ತೆ ನೀನ್ ತಯಾರಕ ನಾ ಮಾಡೋದು ಎಷ್ಟೊತ್ತು? ಕಟ್ನ ಕಟ್ ಮಾಡ್ತಿ, ಸಟ್ಟ ಕೈ ಬಿಡ್ತೀನಿ.
ಏ ಇವ್ ನಾನೊಂದ್ ಮಾತಾಡ್ಸಿದ್ರ ಇವ್ ನರ ಕಟ್ ಮಾಡ್ಸಕ ಅಂತಂದ್ರೆ. ಏ ತಮ್ಮ, ನಾನ್ ಇಷ್ಟೊತ್ತು ಮಾತಾಡಿದ್ದು ನನ್ ಮದುವೆ ಸುದ್ದಿ, ಮದುವೆ ಸುದ್ದಿ.
ಮದುವೆ? ನೀನಿನ್ನ ಮದುವೆ ಆದ ಏನ? ನಾನ್ ಹೇಳಿದ್ದು ಆಪರೇಷನ್ ಸುದ್ದಿ.
ಏ ಒಂದು ಕೊಡಬಾರ್ದು ಕೊಟ್ಟ ಅಂದ್ರ ನಿನ್ನ ಮುಖ ಮುಂಡ್ರ ಬಡ್ಡೆ ಅನ್ನ ಮೂರ್ತಿ ತುಡುಕ್ಬೇಕಾದಿತ್ತಲೆ. ಏ ನಾವೇನೋ ನಮ್ ತಂಗಿ ಆದಿ ಬಿಟ್ಟು ತಿರ್ಗಾಕ ಮುಟ್ಟ ಡೈರೆಕ್ಟರ್ ಬಿಟ್ಟು ತಿರ್ಗಾಕ ಹತ್ತಾಳ, ಅದಕ್ಕೆ ಇನ್ನೊಂದ್ ಮದುವೆ ಮಾಡ್ಕೊಂಡು ಆರಾಮ್ ಇರ್ಬೇಕಂದ್ರ ಈ ಸೋಮಗ ನಮ್ಮ ನರ ನರ ಕಟ್ ಮಾಡ್ತಿ, ನರ ಸ್ವತ್ ನಾಮದನ್ ಮಾಡಕ್ ಹೊಂಟಂದ್ರ. ಏ ಹುಷಾರದಿಂದ ಮಾತಾಡ.
ಇಲ್ಲೇ ಅಡ್ವಾನ್ಸ್ ರೊಕ್ಕ ಕೊಟ್ರೆ ಮಾಡಿ ಹೇಳ್ತೀಯಾ? ಹಂಗ ಮತ್ತ
ಇವ್ರೇನ್ ಹಿಂಗ ಕೈ ಬಿಡೋದಕ್ಕೆ ಲಕ್ಷ ಕಾಣುವಲ್ತು. ರೊಕ್ಕ ಕೊಟ್ಟ ಕೈ ಬಿಡ್ತಿದ್ದಂಗ ನನ್ಗೆ. ನಾವಾದ್ರೂ ಯಾಕೆ ಬಿಡ್ಬೇಕು? ಉಸೆಟ್ಟ ಗಂಡ ಹೊಟ್ಟೆ ತುಂಬ ಉಂಡ ಮಂಗ, ನಾವ್ ರೊಕ್ಕ ಕಸ್ಗಂಡ ಕೈ ಕೊಟ್ರಾಯ್ತು. ತಮ್ಮ ಒಂದ್ ಆಪರೇಷನ್ಗೆ ಎಷ್ಟು ಕೊಡ್ತೀಯಪ್ಪ?
ಇಲ್ಲಿ ನೂರು, ಅಲ್ಲಿ ನೂರು ಕೊಡ್ತೀನಪ್ಪ.
ಮತ್ತೆ ನೂರ್ ತಾ ಮತ್ತೆ
ಮತ್ತೆ
ಕಡೆ ಮತ್ತೆ ಅಲ್ರಿ ಯಜಮಾನ್ರ, ನಿಮ್ಮ ಹೆಸರು ಕೇಳಿ.
ನನ್ನ ಹತ್ರ ಕೇಳಿದೆ?
ಹಾ ನಪ್ಪ ಮಾರೇ, ನಿನ್ನೆ ಕೇಳಿದ್ದು, ನಿಮ್ಮಪ್ಪನಲ್ಲ.
ನನ್ ನನ್ನ ಹೆಸರು ತ್ರಿಯಂಬಕ ಅಂತ.
ತ್ರೀ ಇನ್ನ ತ್ರೀ ಎಂಬಕ ಲೇ, ಹಂಗಾರ ಇನ್ನ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ರೆ ನನ್ ಬಾಳ ಆಗ್ತೈತೆ ಮದುವೆ ಖರ್ಚಿಗೆ.
ಯಾಕಪ್ಪ?
ನಮ್ ಹೋಟ್ಲ್ ಐತೆ ಬಾ ಶಿವ, ಹೋಟ್ಲಕ್ಕ ಸಕ್ರಿ ಪುಡಿ ತರಕ ರೊಕ್ಕ ಸಾಟೈತೆ, ಅದಕ್ಕ ನೀವು ಕೊಟ್ರ ನಮ್ ಜೀವನ ಸಾಕ್ತೈತೆ.
ಏ ಅಲ್ಲೇ ಆಪರೇಷನ್ ಮುಗಿದ್ಮೇಲೆ ಆಸ್ಪತ್ರೆ ಕೊಡ್ತಾರೆ.
ಲೇ ತಮ್ಮ, ನೀನ್ ಇಲ್ಲೇ ಫೇಲ್ ಆಗಿದ್ ನೋಡಗ. ಲೇ ದುಡ್ಲಾರ ರಣಗೇಡಿ ಇದನ್ನ ಉದ್ಯೋಗ ಮಾಡ್ಕೊಂಡಿ ಏನಲೇ? ಅದು ಎಲ್ಲ ಸಣ್ಣ ಸಣ್ಣ ಹುಡುಗನ್ ಕರ್ಕೊಂಡೋಗಿ ಇದನ್ನ ಸಣ್ಣ ಮಾಡ್ಕೊಂಡು ನಿಂತಿದ್ದೆ. ಲೇ ತಲೆ ನಿನ್ನ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಕರ್ಕೊಂಡು ಜೈಲಿಗೆ ಕಳ್ಸ್ಬಿಟ್ಟು.
ಏ ನಮ್ ನೂರು ರೂಪಾಯಿ ಕೊಟ್ಟು ಹೋದ್ರೆ
ಹೆಣ್ಣು ಹುಟ್ಟಿದ್ ರೊಕ್ಕ ಬಂದವ್ರಿ, ನಾವಾದ್ರೆ ಯಾಕೆ ಕೈ ಬಿಡ್ಬೇಕು? ಇಲ್ಲೇ ಬೆಂಗಳೂರಾಗ ಅದೇನೋ ಇದಂತಾರಲ್ರೆ, ಅದ್ ನೀರ್ ಅಂತಾರಲ್ಲ, ಅದು ಹೆಣ್ಣು ಹುಡುಗಿಯರು ತಕ್ಕ ತಕ್ಕ ಕುಡಿಯದ, ಅದಕ್ ಹೋಗಿ ಬಂದ್ಬಿಟ್ರೆ ಆಯ್ತ್ರಿ. ನೋಡ ಲೈಫ್ ಬ್ರ್ಯಾಂಡ್ ರೇ, ಲೈಫ್ ಬ್ರ್ಯಾಂಡ್ ಐತೆ, ಲೈಫ್ ಬ್ರ್ಯಾಂಡ್ ಅದ್ ಯಾವ್ದ ನಮಗೆ ಗೊತ್ತಿಲ್ರಿ. ನೋಡಣ ಇಲ್ಲಿ ಯಾವ್ದೋ ಹುಡುಗಿ ಬರಕತ್ತದ, ಕೆಟ್ಟ ಮನಸ್ಸು ಮಾಡಿ ಗಟ್ಟಿ ಹಿಡ್ಕೊಂಡ್ಬಿಟ್ರೆ ಆಯ್ತು.
ಏ ಯಾರು ನೀನು?
ನಾನ ದೊಡ್ಡ ಹೋಟ್ಲ್ ಮಾಲೀಕ ನಾನು.
ನೀನು ದೊಡ್ಡ ಮಾಲೀಕ.
ಹ್ಮ್
ರಸ್ತೆ ಯಾಕೆ ಹಿಂದೆ ಒದರಾಗತ್ತಿ ನೀನು?
ನಮಗೆ ಇವಾಗ ಬಂದೈತೆ ಐದು ಮದುವೆ ಐದು ಇಲ್ಲ ಒಂದ್ ದಿವ್ಸನಾದ್ರೂ ಸುಧಾರಿಸ್ಕೋಬೇಕು ಅಮ್ಮಂಗ ಆಗೈತಿ ಇವಾಗ.
ಹಲೋ, ಈ ಮುದಿ ವಯಸ್ಸಿನಲ್ಲಿ ಇನ್ನೊಂದು ಮದುವೆ ಮಾಡ್ಕೊಂತೀಯ ನೀನು?
ನಂದು ಬುದ್ಧಿ ಇಲ್ಲಿ ನೋಡ್ರೆ ಮೈಯಾಗಿನ ಬಿಸಿ ರಕ್ತ ಹರಿತೈತೆ. ಏ ಮತ್ತೆ ನನಗೊಂದು ಸ್ವಲ್ಪ ಸಮಾಧಾನ ಮಾಡ್ರಿ, ದೇಹಕ್ಕೆ ಕಷ್ಟ ಜಾಸ್ತಿ ಆಗಿಬಿಟ್ಟೈತೆ.
ಅಡ್ಡಿ ಇಲ್ಲ, ಮುದಿ ವಯಸ್ಸಿನಲ್ಲಿ ಇಷ್ಟೊಂದು ಹುರುಪಿರ್ಬೇಕಾದ್ರೆ ವಯಸ್ಸಿನಲ್ಲಿ ಹೇಗಿರ್ಬೋದು ನೀವು?
ನೀನು ಗಟ್ಟಿ ಹೆಂಗೆ ಸರ್ಗಕೊಂಡು ಲಾರಿ ಒಳಗೆ ಕುತ್ಕೊಂಡಿದ್ರೆ, ನೀನು ಗಟ್ಟಿ ಹೆಂಗೆ ಸರ್ಗಕೊಂಡು ಲಾರಿ ಒಳಗೆ ಕುತ್ಕೊಂಡಿದ್ರೆ ಯಾರು ನಿನ್ನ ಮೂಸ್ತಾರೆ ನಿಂಗವು? ಏ ನಿಂಗಿ ನಿಂಗಿ ನಿಂಗವು, ಇಡವು ಬರವು. ಏ ನಿಂಗಿ ನಿಂಗಿ ನಿಂಗವು, ಇಡವು ಬರವು.
ನಿಂಗಿ ನಿಂಗಿ ನಿಂಗವು ಇದವು ಬಡವರವು, ನಿಂಗಿ ನಿಂಗಿ ನಿಂಗವು ಇದವು ಬಡವರವು.
ಇವಾಗ ಒಂದ್ ನಮೂನಿ ಸಮಾಧಾನ ಆಯ್ತು ನೋಡ್ರಿ. ಇನ್ನ ಒಂದ್ ವರ್ಷ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ನಾವ್ ಬರ್ತೀವ್ರಿ.
ನೀನು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕೇನಣ್ಣ?
ಹೌದಮ್ಮ, ಸದ್ಯ ಹೋಗ್ಬೇಕು. ಕ್ಯಾರೆ ತೆಗೆದುಕೊಂಡು ಬರಮ್ಮ.
ಇನ್ನು ಅಡಿಗೆ ಕೆಲಸ ಬಾಕಿ ಇದೆ, ಆಮೇಲೆ ಅಣ್ಣ ತಂದ್ಕೊಡ್ತೀನಿ. ಅಣ್ಣ
ನೋಡಮ್ಮ, ನಾನು ಮನೆಗೆ ಬರೋದು ಸ್ವಲ್ಪ ತಡವಾಗುತ್ತದೆ. ನೀನು ಊಟ ಮಾಡಿಕೊಂಡು ಬಾಗಿಲು ಭದ್ರಪಡಿಸಿಕೊಂಡು ಮಲಗಿಕೊ. ಹೊರಗಡೆ ಯಾರ ಮನೆ ಹತ್ರ ಹೋಗಬೇಡ, ಏಕೆಂದರೆ ಇದು ಜಾರ, ಇಲ್ಲಿ ಕೇಡಿಗಳ ಉಪಟಳ ಬಹಳ.
ಸರಿ ಅಣ್ಣ, ನನಗಾಗಿ ಹಗಲಿರುಳು ಊಟ ನಿದ್ರೆ ಪರಿವಿದ್ದಿ ಈ ತರವಾಗಿ ದುಡಿತಾ ಇದ್ದಿಲ್ಲಣ್ಣ. ನಿನ್ನ ಉಪಕಾರದ ಋಣವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲು ಸಾಧ್ಯವಣ್ಣ?
ನಿನ್ನ ತಂಗಿ ನಿನ್ನ ಸ್ಥಾನದಲ್ಲಿ ನನ್ನ ತಂಗಿ ಇದ್ದಿದ್ದರೆ, ಅವಳಿಗೆ ಈ ದುಸ್ಥಿತಿ ಒದಗಿದ್ದರೆ.
ಅಣ್ಣ, ಈ ನಿನ್ನ ತಂಗಿಗಾಗಿ ನಿನ್ನ ಸಕಲ ಸುಖವನ್ನು ತ್ಯಾಗ ಮಾಡಿ ನನ್ನ ಸೇವೆ ಮಾಡಲು ಸಿದ್ಧನಾಗಿ ನಿಂತಿರುವೆ. ನಿಜಕ್ಕೂ ನೀನು ಮನುಷ್ಯ ಅಲ್ವಣ್ಣ, ದೇವರಣ್ಣ.
ಹೇಳಮ್ಮ ಹುಚ್ಚಿ, ಇದರಲ್ಲಿ ನನ್ನ ತ್ಯಾಗವೇನು ಬಂತಮ್ಮ? ಸಕಲ ಜೀವರಾಶಿ ಅನ್ನ ಅಳಿಯುವವನು ಆ ಪರಮೇಶ್ವರನಿದ್ದಾನೆ.
ಅಣ್ಣ, ನಿನ್ನೆ ದಿನ ಒಂದು ಕಾರ್ಯ ನಡೀತದ, ಆ ವಿಷಯ ನಿನ್ ಮುಂದೆ ಹೇಳ್ಬಿಟ್ರೆ ನೀವು ಎಲ್ಲೂ ಕೋಪಿಸ್ಕೊಳ್ತಿ ಅಂತ ನಿನ್ ಮುಂದೆ ಆ ವಿಷಯ ಹೇಳೇ ಇಲ್ವಣ್ಣ.
ಅದೇನು ಹೇಳಮ್ಮ?
ಅದೇ ಅಣ್ಣ, ಪಕ್ಕದ ಮನೆಯ ಮಾತಿಗೆ ಕಟ್ಟು ಬಿದ್ದು ನಾನ್ ನಿನ್ನೆ ಒಂದು ನಾಮಕರಣಕ್ಕೆ ಹೋಗಿದ್ದಣ್ಣ. ಆದ್ರೆ ಆ ಮುದ್ದಾದ ಮಗುವನ್ನು ಎಲ್ಲರೂ ಎತ್ತಿ ಮುದ್ದಾಡದನ್ನು ಕಂಡು ನನಗೂ ಕೂಡ ಆಸೆ ಬಂದು ಆ ಮಗುವನ್ನು ಮುಟ್ಟಬೇಕೆಂದು ಹೋದ ತಕ್ಷಣ ಆ ಮನೆ ಯಜಮಾನಿ, ನೀನು ಗಂಡರ ವಿಷ ಹಾಕಿದ ಗಯ್ಯಾಳಿ ಹೆಣ್ಣು, ಈ ಮಗುವನ್ನು ಮುಟ್ಟಬೇಡ ಅರಿಷ್ಟಿಯನ್ನು ಬಾಯಿಗೆ ಬಂದ ಹಾಗೆ ಬೈದಣ್ಣ. ಸಿಕ್ಕಾಪಟ್ಟೆ ಒಡವೆ ಹಾಕಿಕೊಂಡು ಅಲ್ಲಿಗೆ ಬಂದ ಒಬ್ಬ ತರುಣಿ ಕೈಯಲ್ಲಿ ಆದರದ ಸ್ವಾಗತ ನೀಡಿ ಆ ಮಗುವನ್ನ ಆ ಹುಡುಗಿ ಕೈಯಲ್ಲಿ ಕೊಟ್ರಣ್ಣ. ಆಮೇಲೆ ಈ ಹೆಣ್ಣು ಮಗಳು ಯಾರೆಂದು ಕೇಳಿದ ತಕ್ಷಣ ಅವಳು ಈ ಊರ ಪ್ರಸಿದ್ಧ ವೇಶ್ಯೆ ಅಂತಣ್ಣ. ವೇಶ್ಯೆಗೆ ಸಿಗ್ಬೇಕಾದ ಸ್ಥಾನಮಾನ ಕೂಡ ನಿನ್ನ ತಂಗಿಗೆ ಸಿಗದೆ ಹೋಯ್ತಣ್ಣ. ಕಣ್ಣೀರು ಹಾಕುತ್ತಾ ಮನೆಗೆ ಬರ್ಬೇಕಾಯ್ತಣ್ಣ.
ಹುಚ್ಚಮ್ಮ, ಎಂತ ಹೀನ ವಿಚಾರಕ್ಕೆ ಕಣ್ಣೀರು ಹಾಕುತ್ತಿರುವಲ್ಲಮ್ಮ. ಬಹುಶಃ ಆ ಮನೆಯು ಕೂಡ ಸುಳ್ಯರ ಮನೆಯಾಗಿರಬಹುದು. ಇನ್ನ ಮೇಲೆ ಯಾರ ಮನೆ ಹತ್ರ ಹೋಗಬೇಡ. ಊಟ ಮಾಡಿ ಇರಲಿ, ಊಟ ಮಾಡಿ ಮಲಗಿಕೊ.
ಹೇಮಾ, ಹೇಮಾ,
ನೀನೇಕೆ ಬಂದೆ ಇಲ್ಲಿಗೆ?
ನಿನ್ನನ್ನು ರಕ್ಷಿಸಲು ಬಂದೆ.
ಏ ಶ್ವಾನ, ನನ್ನ ರಕ್ಷಣೆ ಮಾಡಲು ನೀನಾರು? ನನ್ನ ರಕ್ಷಣೆ ಹೊಣೆ ಹೊತ್ತಿದ್ದಾನೆ ನನ್ನ ಅಣ್ಣ. ಅವನನ್ನು ಬಿಟ್ಟರೆ ಬೇರಾರ ರಕ್ಷಣೆ ಅವಶ್ಯಕತೆ ನನಗಿಲ್ಲ. ಅದು ಅಲ್ಲದೆ ಎಲ್ಲರನ್ನು ರಕ್ಷಣೆ ಮಾಡಿ ಕಾಪಾಡೋ ಭಾರ ಹೊತ್ತಿದ್ದಾನೆ ಆ ಶಿವ.
ಶಿವ ಸತ್ತು ಹೋಗುವ ನಿನ್ನ ಗಂಡನ್ನೇಕೆ ಬದುಕಿಸಲಿಲ್ಲ? ಆ ನಿನ್ನ ಶಿವ ಗಂಡನಿಗೆ ವಿಷ ಕೊಟ್ಟ ಗಯ್ಯಾಳಿ ಎಂದು ದುರಾಪರದಿಂದ ನಿನ್ನನ್ನೇಕೆ ಕೊಲೆ ಮಾಡಲಿಲ್ಲ? ಹೇಮಾ, ಸುಮ್ಮನೆ ನನ್ನ ಮಾತು ಕೇಳು. ಸತ್ತ ಶೀಲದ ಬೆನ್ನತ್ತಿ ನಿನ್ನ ಜೀವನವನ್ನು ವ್ಯರ್ಥ ಹಾಳು ಮಾಡಿಕೊಳ್ಳುವಿ. ಅಲ್ಲದೆ ಸುಭಾಷನ ಜೀವನವನ್ನೂ ಹಾಳು ಮಾಡುವಿ. ಗಂಡನನ್ನು ಕೊಂದ ಪಾಪ ಒಂದು, ಸುಭಾಷನ ಸುಖ ಶಾಂತಿ ನಾಶಕ್ಕೆ ಕಾರಣವಾದ ಪಾಪ ಮತ್ತೊಂದು.
ಸಾರಿ, ಎಲ್ಲಾ ಪಾಪಗಳಿಗೂ ನಿನ್ನ ತಲೆಯ ಮೇಲೆ.
ಅಂದ್ರೆ ನಾನು ನನ್ನ ಗಂಡನನ್ನು ಕೊಲೆ ಮಾಡಿದ್ನಿ?
ಇಲ್ಲ, ವಿಷ ಕೊಟ್ಟವರೇ ಬೇರೆ, ಅದನ್ನು ಬೆರೆಸಿದವರೇ ಬೇರೆ. ಅದು ನನಗೆ ಚೆನ್ನಾಗಿ ಗೊತ್ತು. ವಿಚಾರ ಮಾಡು ಹೇಮ, ಮನುಷ್ಯ ತನಗೆ ಬೇಕಾದದ್ದನ್ನು ತಾನೇ ಸೃಷ್ಟಿಸಿಕೊಳ್ಳಬೇಕು. ಎಂದು ಪ್ರೀತಿಯಿಂದ ಕೊಟ್ಟವರು ನಾಳೆ ದ್ವೇಷದಿಂದ ಕಸಿದುಕೊಳ್ಳಬಹುದು. ಒಂದು ವೇಳೆ ನೀನು ಅಣ್ಣ ಎಂದು ಭಾವಿಸಿರುವ ಸುಭಾಷಣೆ ತಾನು ಕೆಲಸ ಮಾಡುವ ಫ್ಯಾಕ್ಟರಿಯಲ್ಲಿ ಯಾವಳಾದ್ರೂ ಕಟ್ಕೊಂಡ್ರೆ ಆಮೇಲೆ ನಿನ್ನನ್ನು ಕಣ್ಣೆತ್ತಿ ಸಹ ನೋಡಲಾರ. ಆಗ ನೀನು ತುತ್ತ ಅನ್ನಕ್ಕೂ ಗತಿಯಿಲ್ಲದೆ ತಿರುಗಬೇಕಾಗುತ್ತದೆ.
ಹೌದು, ನಿಮ್ಮ ಮಾತು ಸತ್ಯವಾಗಿದೆ. ಯಾಕೆಂದ್ರೆ ಮನುಷ್ಯನ ಮನಸ್ಸು ಯಾವ ಕಾಲದಲ್ಲಿ ಹೇಗಿರುತ್ತೆ ಅಂತ ಹೇಳೋದು ತುಂಬಾ ಕಷ್ಟ.
ಇನ್ನೂ ವಿಚಾರ ಮಾಡು ಹೇಮ. ನಿನ್ನೆ ನೀನು ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋದಾಗ ನಿನಗೆ ಸಿಕ್ಕ ಬೆಲೆ ದರಿದ್ರ, ಅನಿಷ್ಠೆ. ಆದರೆ ಅದೇ ಸಮಯದಲ್ಲಿ ಆಗಮಿಸಿದ ಅವಿವೇಕಿ ಯೋಶಿಯೊಬ್ಬಳಿಗೆ ಭಾರೀ ಸ್ವಾಗತ.
ಹೌದು, ಆ ವೇಷಕ್ಕೆ ಸಿಕ್ಕ ಸ್ಥಾನಮಾನ ಕೂಡ ನನಗಿಲ್ಲವಾಯಿತು. ಅಂದ ಹಾಗೆ ವಿಕ್ರಮ್, ಅವಾಗ ನೀವೆಲ್ಲಿದ್ರಿ?
ಹಾ, ಅದೇ ಮನೆಯ ಮಹಡಿಯ ಮೇಲೆ ನಿಂತು ನಾನೆಲ್ಲವನ್ನೂ ನೋಡುತ್ತಿದ್ದೆ. ಅದು ನನ್ನ ಚಿಕ್ಕಪ್ಪನ ಮನೆ, ಅವಳು ನನ್ನ ಚಿಕ್ಕಪ್ಪನ ಸೂಳೆ. ಅದಕ್ಕಾಗಿ ಹೇಳುವೆ, ಅಣ್ಣ ಅಣ್ಣ ಎಂದು ಅವನ ಜೀವನವನ್ನು ಹಾಳು ಮಾಡಬೇಡ. ಸುಮ್ಮನೆ ಅವನ ಪಾಡಿಗೆ ಅವನನ್ನು ಬಿಟ್ಟು ನನ್ನ ರಗಿಣಿಯಾಗಿ ಬಾ, ಸುಖ ಸಂತೋಷದಿಂದ ಕಳೆಯೋಣ.
ಹೌದು, ನಿಮ್ಮ ಮಾತು ಸತ್ಯವಾಗಿದೆ. ವೇಷಕ್ಕೆ ಸಿಗಬೇಕಾದ ಬೆಲೆ ಕೂಡ ನನಗೆ ಸಿಗದೆ ಹೋಯ್ತು ಈ ಸಮಾಜದಲ್ಲಿ. ಅಂದಾಗ ನ್ಯಾಯ ನೀತಿ ಧರ್ಮಕ್ಕೆ ಯಾವ ಕಾಲಕ್ಕೂ ಬೆಲೆ ಇಲ್ಲ ಇಂದಿನ ಸಮಾಜದಲ್ಲಿ. ಅನೀತಿ ಮುಂದೆ ನೀತಿ ಸೋಲು ಒಪ್ಪಿಕೊಳ್ಳಲೇಬೇಕು, ಸೋತು ಹೋಗಲೇಬೇಕು. ಆಯ್ತು, ನಿಮ್ಮ ಮಾತಿನ ಪ್ರಕಾರ ಇಂದಿನಿಂದ ನಾನು ನಿಮ್ಮೋಳು, ಕೊನೆಯವರೆಗೂ ಕೈ ಹಿಡಿದು ಕಾಪಾಡ್ತೀರಿ ತಾನೆ?
ನಿನ್ನನ್ನು ಪಡೆಯಲೆಂದೇ ನಾನು ಜೀವನವನ್ನೇ ಪಣಕ್ಕಿಟ್ಟು ನಿಂತಿರುವೆ. ಅಂದ ಮೇಲೆ ನಿನ್ನನ್ನು ಕೈ ಬಿಡುತ್ತೇನೆ. ಕಮಾನ್.
ಎಲ್ಲಿಗೆ?
ನನ್ನ ಭವ್ಯವಾದ ನನ್ನ ಬಂಗ್ಲೆಗೆ ಅಲ್ಲಿಯೇ ಕಾಲ ನೂಕೋಣ.
ಸರಿ, ನಿಮ್ಮ ಆಸೆಯಂತೆ ನಾನೀಗಲೇ ನಿಮ್ಮೊಂದಿಗೆ ಬರ್ತೀನಿ. ಆದ್ರೆ ಕೆಲವು ದಿನಗಳ ಕಾಲ ನನ್ನ ಮೈ ಸುಖವನ್ನು ಮಾತ್ರ ನಿಮಗೆ ಕೊಡ್ಲಾರೆ. ಒಪ್ಪಿಗೆ?
ಛೇ ಹಾಗೆ ಆಗ್ಲಿ, ಯಾರು ಬೇಡ ಅಂತಾರೆ. ಕಮಾನ್.
ಈಗಲೇ ಹೋಗೋಣ.
ನನ್ನಂತ ಪಾಪಿಗಳು ಬದುಕಿರ್ಬಾರ್ದು, ಬದುಕಿರ್ಬಾರ್ದು. ಅನ್ನ ಹಾಕಿದ ನನಗೆ ವಿಷ ಹಾಕಿದ ಪಾಪಿನವ ಪಾಪಿ ಪಾಪಿ. ಶಿಕ್ಷೆ ಕೊಟ್ಬಿಟ್ಟ. ಪಾಪದ ಕೆಲಸ ಮಾಡಿದ್ರೆ ಪ್ರಾಯಶ್ಚಿತ್ತ. ವಿಗ್ರಹ ಆ ವಿಗ್ರಹ ಮೋಸ ಮಾಡ್ಬಿಟ್ಟ. ಅಯ್ಯೋ ಮೋಸ ಮಾಡಿ ಇರುವಾಗ ತಂದ್ಬಿಡ. ವಿಗ್ರಹ ವಿಗ್ರಹ ವಿಗ್ರಹ. ಈ ಜನ್ಮದಲ್ಲಿ ಮಾಡಿದ ಪಾಪದ ಫಲವನ್ನು ಇದೇ ಜನ್ಮದಲ್ಲಿ ಅಂತಾಯ್ತು. ಅಯ್ಯೋ ಅಯ್ಯೋ ಅಯ್ಯೋ.
ಏನೋ ಶಂಕರು ನಿನ್ನ ಅವಸ್ಥೆ?
ಹೇಳ್ತಾರೆ ಪಾಪಿ ಪಾಪಿ ತಕ್ಕ ಪ್ರಾಚಿತ ಅಂದ್ರೆ ಪ್ರಾಚಿತ ಸುಂದರದಾಗಿ ವಿಷ ಹಾಕಿದ ಪಾಪಿ ನನ್ನ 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 ಕೇಳ ಮಾಡ್ಬಿಟ್ಟ.
ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ನೀನು ಸಾಯಿ.
ನಾನ್ ಸೇರ್ತಿದ್ದೆ ನನ್ನ ಪಾಪರ. ಆ ವಿಗ್ರಹ, ಏ ವಿಗ್ರಹ, ನಿನ್ನಲೇ ನಿನ್ನಲೇ ನನಗೆ ಐನೂರು ರೂಪಾಯಿ ಕೊಟ್ಟು ಮೋಸ ಮಾಡ್ಬಿಟ್ಟಲ್ಲ. ದೇವರಂತ ದೇವ್ರನ್ನ ಕೊಲ್ಬಿಟ್ಟಲ್ಲ, ಮುಂಕುದೇ ನೋಡಕ್ ಮಾಡ್ಬಿಟ್ಟಲ್ಲ ಅವ್ರನ್ನ. ಏ ಏ ದೇವರಂತ ಕಡಬ ಮಗ ಶಾಣ ಎಲ್ಲಪ್ಪ ನನಗಿರೋ ತಂದ್ಬಿಟ್ರಲ್ಲ, ಹೆಂಗನ ಮಾಡಿ. ಆ ಇಬ್ಬರು ಕೆಲ್ಸ ನನಗೆ ಅಂತದ್ ಕೊಂಡ್ಬಿಟ್ರಿ. ಅಯ್ಯೋ ಅಯ್ಯೋ. ಏ ವಿಕ್ರ ವಿಕ್ರ, ಈ ಚಾಕಿನ ಮ್ಯಾಗ ನಿನ್ನ ಹೆಸ್ರೇ ಬರ್ಬಿಡತ್ತಾನೆ, ನಿನ್ನ ಹೆಸ್ರೇ ಬರ್ಬಿಡತ್ತಾನೆ. ನಿನ್ನ ಹೆಂಗ ಬಿಡ್ತಾರೆ, ನನಗೆ ಹೆಂಗ ಬಿಡ್ತಾರೆ. ನನಗಿರೋ ತಂದ್ರೆ ನಿನ್ನ ನಾನು ಬಿಟ್ರೆ ಅನ್ನ ಈ ಮಂದಿ ಬಿಡ್ಬೇಕಲ್ಲ ಬರೇ. ನೀನು ಎಲ್ಲಿದ್ದಾರೆ, ನೀನೆಲ್ಲೇ ಹೋಟ್ಲ ಬಂದು ಕೊಂತಲೆ ಬಂದು ಕೊಂತಲೆ ಅವನ್ನ ಕೊಲ್ಲೆ ಅಲ್ಲೇ. ನಾನು ಈಗ ಹೆಂಗಾಯ್ತು ಅಂತ ಕೇಳಿದ್ರಲ್ಲೇ ನನ್ನ ಹೆಸರು ಅವ್ನ್ ಕೊಲ್ ಬಂದಾಗ ನನ್ನ ಕೈ ಬಿಟ್ಕೊಡ್ರಪ್ಪ.
ಎಲ್ಲಿಗೆ ಹೋಗಿರಬಹುದು? ಯಾವ ದುಷ್ಟರ ಕೈಯಲ್ಲಿ ಸಿಕ್ಕಿರೋ ನನ್ನ ತಂಗಿ ಹೇಮ? ಇಲ್ಲ ದೇವ, ನನ್ನ ತಂಗಿಯ ಮಾನಕ್ಕೆ ಚ್ಯುತಿ ಬಾರದಂತೆ ಕಾಪಾಡು ತಂದೆ, ಕಾಪಾಡು. ಇಲ್ಲ, ಆ ಪಾಪ ವಿಕ್ರಮನ ಮೋಸಕ್ಕೊಳಗಾಗಿರಬೇಕು ನನ್ನ ತಂಗಿ. ಬರೋ ತಂಗಿ, ಈ ನನ್ನಣ್ಣನ ಹೃದಯದಲ್ಲಿ ಉಸಿರುವರೆಗೂ ರಕ್ಷಿಸದೆ ಬಿಡಲಾರೆ. ಎಲ್ಲಿದ್ದರೂ ಶೋಧಿಸಿಕೊಂಡು ನಿನ್ನ ರಕ್ಷಣೆ ಮಾಡೇ ತೀರುತ್ತೇನೆ.